ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಪ್ರತಿಮಾ ಭಟ್. 11 ಗಂಟೆಯ ಪ್ರಮುಖ ಸುದ್ದಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವಂತಹ ದರ್ಶನ್ ಬಳ್ಳಾರಿ ಜೈಲಿನಲ್ಲಿದ್ದು ಈಗ ಟೆನ್ಷನ್ ಮೇಲೆ ಟೆನ್ಷನ್ ಹೆಚ್ಚಳವಾಗ್ತಾ ಇದೆ ದರ್ಶನ್ ಪಾಲಿಗೆ. ಯಾಕಂದ್ರೆ ಇವತ್ತು ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯ ಆಗತ್ತೆ, ಮತ್ತೊಮ್ಮೆ ನ್ಯಾಯಾಂಗ ಬಂಧನ ವಿಸ್ತರಣೆಯಾಗುವಂತಹ ಆತಂಕ ದರ್ಶನ್ ಕಾಡ್ತಾ ಇದೆ. ಕಳೆದ 3 ದಿನಗಳಿಂದ ಸಾಲು ಸಾಲು ರಜೆ, ಜೈಲಿನಲ್ಲಿ ಕಾಲ ಕಳೆಯೋದಕ್ಕೆ ಒಂದು ಕಡೆ ದರ್ಶನ್ ಒದ್ದಾಡ್ತಾ ಇದ್ದಾರೆ, ಮತ್ತೊಂದೆಡೆ ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯ ಆಗಿರುವಂತಹ ಹಿನ್ನೆಲೆಯಲ್ಲಿ ಇವತ್ತೇನಾಗತ್ತೆ? 88 ದಿನ ಆಯಿತು ಜೈಲು ಪಾಲಾಗಿ ದರ್ಶನ್, ಮತ್ತಷ್ಟು ದಿನ ನ್ಯಾಯಾಂಗ ಬಂಧನದ ಅವಧಿ ವಿಸ್ತರಣೆಯಾಗುವ ಟೆನ್ಷನ್ ದರ್ಶನ್ ಕಾಡ್ತಾ ಇದೆ. ಇಂದಾದರೂ ಜಾಮೀನು ಅರ್ಜಿ ಸಲ್ಲಿಕೆಯಾಗತ್ತಾ ಎನ್ನುವ ಟೆನ್ಷನ್ ಕೂಡ ಇದೆ. ಒಂದೊಮ್ಮೆ ಅರ್ಜಿ ಸಲ್ಲಿಕೆಯಾದರೆ ವಿಚಾರಣೆ ಯಾವಾಗ ನಡೀಬಹುದು, ಜಾಮೀನು ಸಿಗುತ್ತೋ ಇಲ್ವೋ, ಇದೆಲ್ಲ ದರ್ಶನ್ಗಿರೋ ಆತಂಕ. ಇವತ್ತು ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯವಾಗ್ತಾ ಇರೋ ಹಿನ್ನೆಲೆ ಜೈಲಿನಿಂದಲೇ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಧೀಶರೆದುರು ಹಾಜರುಪಡಿಸಲಾಗುತ್ತೆ. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಬಳ್ಳಾರಿ ಪ್ರತಿನಿಧಿ ನರಸಿಂಹಮೂರ್ತಿ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, 88 ದಿನ ಆಯಿತು ಜೈಲ್ ಪಾಲಾಗಿ ದರ್ಶನ್, ಈಗ ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯ ಆಗ್ತಾ ಇರುವ ಹಿನ್ನೆಲೆ ಏನು ಆತಂಕ ಕಾಡ್ತಾ ಇದೆ? ಇವತ್ತೇನಾದ್ರೂ ಮತ್ತೆ ಜಾಮೀನು ಅರ್ಜಿಗೆ ಸಲ್ಲಿಕೆಯಾಗುವಂತಹ ಚಾನ್ಸಸ್ ಇದೆಯಾ, ಹೇಗೆ ಅಂತ?
ಪ್ರತಿಮಾ, ಈಗಾಗಲೇ ಹೇಳಿದಂತೆ ಹೆಚ್ಚು ಕಡಿಮೆ ಕಳೆದ 3 ತಿಂಗಳಿಂದ ಪರಪ್ಪನ ಅಗ್ರಹಾರ ಮತ್ತು ಬಳ್ಳಾರಿ ಜೈಲಲ್ಲಿ ಇರ್ತಕ್ಕಂಥ ದರ್ಶನ್ ಅವರ ನ್ಯಾಯಾಂಗ ಬಂಧನ ಅವಧಿ ಇವತ್ತಿಗೆ ಮುಕ್ತವಾಗಲಿದೆ. ಹೀಗಾಗಿ 12 ಗಂಟೆಯ ನಂತರ ಮತ್ತೊಮ್ಮೆ ಆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮತ್ತೊಮ್ಮೆ ನ್ಯಾಯಾಲಯಕ್ಕೆ ಹಾಜರಾಗ್ತಕ್ಕಂಥ ಪ್ರಕ್ರಿಯೆಗಳು ಈಗಾಗಲೇ ಪ್ರಾರಂಭವಾಗಿ ಅಂತೇಳಿ ಹೇಳ್ಬೋದಾಗಿದೆ. ಹೀಗಾಗಿ ಎಲ್ಲೋ ಒಂದು ಕಡೆ ನ್ಯಾಯಾಂಗ ಬಂಧನದ ಅವಧಿ ಮತ್ತೆ ಕೂಡ ವಿಸ್ತರಣೆ ಆಗ್ತದೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಇದಕ್ಕೆ ಪ್ರಮುಖವಾದ ಕಾರಣ ಈವರೆಗೂ ಕೂಡ ಜಾಮೀನು ಅರ್ಜಿ ಸಲ್ಲಿಕೆಯಾಗಿಲ್ಲ. ಕಳೆದ 10 ದಿನಗಳ ಕೆಳಗೆ ಹೆಚ್ಚು ಕಡಿಮೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿ 10 ದಿನಗಳ ಆಗ್ತಾ ಬಂದರೂ ಕೂಡ ಈವರೆಗೂ ಜಾಮೀನು ಅರ್ಜಿ ಸಲ್ಲಿಕೆ ಆಗಿಲ್ಲ. ಇದಕ್ಕೆ ಪ್ರಮುಖವಾದಂಥ ಒಂದಷ್ಟು ಕಾರಣಗಳನ್ನು ವಕೀಲರು ಕೊಟ್ಟಿದ್ದರು. ತಾಂತ್ರಿಕ ಕಾರಣಗಳಿಂದ ಜಾಮೀನು ಅರ್ಜಿ ಸಲ್ಲಿಕೆ ಆಗಿಲ್ಲ. ಜಾಮೀನು ಅರ್ಜಿಯ ಫಾರಂ ಮೇಲೆ ಕಳೆದ ವಾರ ಬಂದಂಥ ವಕೀಲರು ದರ್ಶನ್ ಅವರ ಸಹಿಯನ್ನು ಕೂಡ ಪಡೆದುಕೊಂಡು ಹೋಗಿದ್ದರು. ಹೀಗಾಗಿ ಈ ವಾರದಲ್ಲಿ ಜಾಮೀನು ಅರ್ಜಿ ಸಲ್ಲಿಕೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಿದೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಆದರೆ ಇವತ್ತೇ ಜಾಮೀನು ಅರ್ಜಿ ಸಲ್ಲಿಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಂಥ ಸ್ಪಷ್ಟವಾದಂಥ ಮಾಹಿತಿ ಇಲ್ಲ. ಹೀಗಾಗಿ ಇನ್ನೂ ವಾರ 10 ದಿನಗಳ ಕಾಲ ದರ್ಶನ್ ಬಳ್ಳಾರಿ ಜೈಲಿನಲ್ಲಿದ್ದರೂ ಕೂಡ ಅಚ್ಚರಿ ಇಲ್ಲ. ಯಾಕಂದರೆ ಇವತ್ತಿನ ನ್ಯಾಯಾಂಗ ಬಂಧನದ ಅವಧಿ ಎಷ್ಟು ದಿನಕ್ಕೆ ವಿಸ್ತರಣೆ ಆಗುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಇದೆ. ಯಾಕಂದರೆ ಕಳೆದ ವಾರದಲ್ಲಿ 2 ದಿನ ವಿಸ್ತರಣೆ ಆಯಿತು, 1 ದಿನ ವಿಸ್ತರಣೆ ಆಯಿತು, ಕೊನೆಗೆ ಈಗ 4 ದಿನ ಆಯಿತು ವಿಸ್ತರಣೆಯಾಗಿ. ಅಂದರೆ ಸ್ಟೆಪ್ ಸ್ಟೆಪ್ ಆಗಿ ವಿಸ್ತರಣೆ ಮಾಡ್ತಾನೆ ಹೋಗ್ತಾ ಇದ್ರೆ ಇವತ್ತಿನ ಪ್ರಕಾರ ಇವತ್ತು ಕೂಡ ವಿಸ್ತರಣೆ ಆಗುತ್ತೆ ಅನ್ನೋಂಥ ಮಾಹಿತಿ ಇದೆ. ಆದರೆ ಎಷ್ಟು ದಿನಕ್ಕೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಟೆನ್ಷನಲ್ಲಿ ದರ್ಶನ್ ಅವರು ಇದ್ದಾರೆ ಅನ್ನೋಂಥ ಮಾತನ್ನು ಹೇಳ್ಬೋದಾಗಿದೆ. ಇನ್ನು ಒಂದು ಮೂಲಗಳ ಪ್ರಕಾರ ಇವತ್ತೇ ಜಾಮೀನು ಅರ್ಜಿ ಸಲ್ಲಿಕೆ ಆಗ್ತಿದೆ ಅನ್ನೋಂಥ ಮಾಹಿತಿ ಕೂಡ ಇದೀಗ ಲಭ್ಯವಾಗ್ತಿದೆ. ಪ್ರತಿಮಾ.
ಎಸ್, ನರಸಿಂಹಮೂರ್ತಿ ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗ್ತೀನಿ.
ಜೈಲು ಪಾಲಾಗಿ ದರ್ಶನ್ 88ನೇ ದಿನ ಇವತ್ತಿಗೆ. ಇವತ್ತು ಜೈಲಿನಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಭೇಟಿಯಾಗಲಿದ್ದಾರೆ. ಸಂಜೆ 4 ಗಂಟೆಗೆ ದರ್ಶನ್ ಭೇಟಿಯಾಗಲೋದಕ್ಕೆ ಪತ್ನಿ ವಿಜಯಲಕ್ಷ್ಮಿ ಬರ್ತಿದ್ದಾರೆ. ಇದು 4ನೇ ಬಾರಿ ದರ್ಶನ್ ಭೇಟಿಯಾಗೋದಕ್ಕೆ ವಿಜಯಲಕ್ಷ್ಮಿ ಬರ್ತಾ ಇರೋದು. ಮಧ್ಯಾಹ್ನ ಕೋರ್ಟ್ ಕಲಾಪ ಮುಗಿದ ಮೇಲೆ ವಿಜಯಲಕ್ಷ್ಮಿ ದರ್ಶನ್ ಭೇಟಿಯಾಗೋ ಚಾನ್ಸಸ್ ಇದೆ. ಜಾಮೀನು ಅರ್ಜಿ ಬಗ್ಗೆ ಇವತ್ತು ದರ್ಶನ್ ಜೊತೆ ಪತ್ನಿ ಚರ್ಚೆ ನಡೆಸೋ ಚಾನ್ಸಸ್ ಇದ್ದು, ಕಳೆದ ವಾರ ದರ್ಶನ್ಗೆ ಚಾರ್ಜ್ ಶೀಟ್ನ ಪ್ರತಿಯನ್ನ ವಕೀಲರು ನೀಡಿದ್ರು. ಚಾರ್ಜ್ ಶೀಟಲ್ಲಿ ಏನಿದೆ ಅನ್ನುವಂತಹ ವಿಷಯಗಳನ್ನು ತಿಳಿಸಿದ್ರು. ವಕೀಲರ ಜೊತೆಗೂ ಕೂಡ ಚರ್ಚೆ ನಡೆಸಿದ್ರು ಆರೋಪಿ ದರ್ಶನ್. ಕಳೆದ ವಾರ ಅಷ್ಟೇ ಜಾಮೀನು ಅರ್ಜಿಗೆ ಸಹಿ ಕೂಡ ಪಡ್ಕೊಂಡಿದ್ರು ವಕೀಲರು, ಆದರೆ ಜಾಮೀನು ಅರ್ಜಿ ಸಲ್ಲಿಕೆಯಾಗಿರಲಿಲ್ಲ. ಇವತ್ತು ಆ ಬಗ್ಗೆ ಪತ್ನಿಯೊಂದಿಗೆ ಚರ್ಚೆ ನಡೆಸುವ ಸಾಧ್ಯತೆಗಳಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ನರಸಿಂಹಮೂರ್ತಿ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಇದು 4ನೇ ಬಾರಿ ದರ್ಶನ್ ಭೇಟಿಯಾಗೋದಕ್ಕೆ ಪತ್ನಿ ಬರ್ತಾ ಇರುವಂತದ್ದು. ಎಷ್ಟು ಗಂಟೆಗೆ ಸಮಯ ನಿಗದಿಯಾಗಿದೆ? ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯಾಗಿ ಒಂದು ನಿರ್ಣಯ ಆಗೋ ಸಾಧ್ಯತೆ ಇದೆಯಾ?
ಹೌದು ಪ್ರತಿಮಾ, ಬಳ್ಳಾರಿ ಜೈಲಿಗೆ ಬಂದು ಹೆಚ್ಚು ಕಡಿಮೆ 21 ದಿನಗಳ ಕಳೆದಂಥ ದರ್ಶನ್ ಅವರನ್ನ ಭೇಟಿಯಾಗಲಿಕ್ಕೆ ಇದೀಗ ಮತ್ತೊಮ್ಮೆ ವಿಜಯಲಕ್ಷ್ಮಿ ಅವರು ಬರ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತು ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೋರ್ಟಿನ ಕಲಾಪವೆಲ್ಲವನ್ನೂ ಕೂಡ ಮುಗಿದ ಬಳಿಕ ಮತ್ತಷ್ಟು ದಿನ ಎಷ್ಟು ವಿಸ್ತರಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಪಡೆದುಕೊಂಡು ಇವತ್ತು ಕೂಡ ವಕೀಲರ ಜೊತೆಯೇ ವಿಜಯಲಕ್ಷ್ಮಿ ಅವರು ಬರ್ತಾರೆ ಅನ್ನೋಂಥ ಮಾಹಿತಿ ಇದೀಗ ಜೈಲಿನ ಮೂಲಗಳಿಂದ ಸ್ಪಷ್ಟವಾಗಿ ತಿಳಿದು ಬಂದಿದೆ. ಈಗಾಗಲೇ ಕಳೆದ ವಾರ ಕೂಡ ವಕೀಲರ ಜೊತೆ ಬಂದಿರತಕ್ಕಂಥ ವಿಜಯಲಕ್ಷ್ಮಿ ಮತ್ತು ದರ್ಶನ್ ಅವರ ಸಹೋದರ ಕೂಡ ಬಂದಿದ್ದರು. ಅವರು ಬಂದಾಗ ಕೂಡ ಏನು ಚಾರ್ಜ್ ಶೀಟ್ ಕಾಪಿಯನ್ನು ಒಂದಂಶವನ್ನು ದರ್ಶನ್ ಅವರಿಗೆ ಕೊಟ್ಟಿದ್ದರು. ಅದರಲ್ಲಿ ಜಾಮೀನು ಅರ್ಜಿಯ ಸಹಿಯನ್ನು ಕೂಡ ಮಾಡಿಸ್ಕೊಂಡಿದ್ರು. ಬೆಳಗ್ಗೆ ಅಂದರೆ ಕಳೆದ ಶುಕ್ರವಾರ ಬೆಳಗ್ಗೆ ದರ್ಶನ್ ಅವರ ಪತ್ನಿ ಜೊತೆ ಬಂದಂಥ ವಕೀಲರು ಒಂದಷ್ಟು ಮಾತುಕತೆ ಆಗಿದ್ದರು. ತದನಂತರ ಸಂಜೆ ವೇಳೆ ಪ್ರತ್ಯೇಕವಾಗಿ ಬಂದಂಥ ವಕೀಲರ ತಂಡ ಸುದೀರ್ಘವಾದಂಥ ಒಂದು ಅರ್ಧ ಗಂಟೆ ಮುಕ್ಕಾಲು ತಾಸು ದರ್ಶನ್ ಅವರ ಜೊತೆ ಚಾರ್ಜ್ ಶೀಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದರು. ಯಾಕಂದರೆ ಆ ಚಾರ್ಜ್ ಶೀಟ್ ಅರ್ಜಿ ಸಲ್ಲಿಕೆ ಆಗುವಂಥ ಸಂದರ್ಭದಲ್ಲಿ ಆ ಜಡ್ಜ್ ಕೂಡ ಏನು ದರ್ಶನ್ ಅವರಿಗೆ ಒಂದಷ್ಟು ಮಾಹಿತಿಯನ್ನು ಕೇಳಬಹುದು ವಿಡಿಯೋ ಕಾನ್ಫರೆನ್ಸಲ್ಲಿ. ಹೀಗಾಗಿ ಎಲ್ಲವಷ್ಟು ಮಾಹಿತಿ ಅವ್ರಿಗೆ ಇರಬೇಕು, ಇರಲೇಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ಒಂದಷ್ಟು ಮಾಹಿತಿಯನ್ನು ಕೂಡ ವಿನಿಮಯ ಮಾಡ್ತಕ್ಕಂಥ ಕೆಲಸವನ್ನು ವಕೀಲರು ಮಾಡಿದರು. ಹೀಗಾಗಿ ಎಲ್ಲೋ ಒಂದು ಕಡೆ ಇವತ್ತು ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆ ಆಗ್ತಕ್ಕಂಥದ್ದು ಒಂದು ಕಡೆ ಆದರೆ ಇವತ್ತೇ ಜಾಮೀನು ಅರ್ಜಿ ಸಲ್ಲಿಕೆ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇದೆ ಎನ್ನಲಾಗ್ತಿದೆ. ಹೀಗಾಗಿ ಒಂದು ವಕೀಲರ ತಂಡ ಬೆಂಗಳೂರಲ್ಲಿ ಆ ಕೋರ್ಟಿನ ಕಲಾಪದ ಜೊತೆಗಿದ್ದರೆ ಮತ್ತೊಂದು ವಕೀಲರ ತಂಡ ವಿಜಯಲಕ್ಷ್ಮಿ ಅವರ ಜೊತೆ ಬಳ್ಳಾರಿಗೆ ಬಂದು ಒಂದಷ್ಟು ಏನು ಕೋರ್ಟ್ ಕಲಾಪದ ನಂತರದ ವಿಷಯಗಳನ್ನು ಹಂಚಿಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಪ್ರತಿಮಾ.
ಎಸ್ ನರಸಿಂಹಮೂರ್ತಿ ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗ್ತೀನಿ. ಈ ಮಧ್ಯೆ 88 ದಿನದಿಂದ ಜೈಲು ಪಾಲಾಗಿರುವಂತಹ ದರ್ಶನ್ ಬಳ್ಳಾರಿಗೆ ಹೋದ್ಮೇಲೆ ಮೊದಲಿಗೆ ಟಿವಿ ಕೇಳಿದ್ರು, ಸಿಕ್ಕಿತ್ತು. ನಂತರ ಮತ್ತೆ ಅದು ರಿಪೇರ್ ಆಗಿರಲಿಲ್ಲ. ಆರೋಪಿ ದರ್ಶನ್ ಇರುವ ಸೆಲ್ಗೆ ಈಗ ಮತ್ತೆ ಇನ್ನೊಂದು ಟಿವಿ ಬರ್ತಾ ಇದೆ. ಟಿವಿ ಭಾಗ್ಯ ಲಭ್ಯ ಆಗ್ತಾ ಇದೆ. ಇವತ್ತು ಆರೋಪಿ ದರ್ಶನ್ಗೆ ಟಿವಿ ಸಿಗುವ ಚಾನ್ಸಸ್ ಇದೆ. ಸೌಂಡ್ ಬರ್ತಿಲ್ಲ, ಸ್ಕ್ರೀನ್ ಸರಿ ಇಲ್ಲ ಅಂತ ದರ್ಶನ್ ಆರೋಪಿಸಿದ್ರು. ವಾರದ ಹಿಂದೆ ಟಿವಿಯನ್ನ ರಿಪೇರಿಗೆ ಅಂತ ಅಧಿಕಾರಿಗಳು ಕಳಿಸಿದ್ರು. ಟಿವಿಗಾಗಿ ಭಾರಿ ಕಿರಿಕಿರಿ ಮಾಡ್ತಾ ಇದ್ರಂತೆ ಆರೋಪಿ ದರ್ಶನ್. ಈಗ ರಿಪೇರ್ ಆಗಿ ಟಿವಿ ಅಳವಡಿಕೆಯಾಗುವಂತಹ ಸಾಧ್ಯತೆ ಇದೆ. ಮಧ್ಯಾಹ್ನ 1 ಗಂಟೆ ಹೊತ್ತಿಗೆ ದರ್ಶನ್ ಸೆಲ್ಗೆ ಟಿವಿ ಅಳವಡಿಕೆಯಾಗುತ್ತೆ. ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನರಸಿಂಹಮೂರ್ತಿ ನಮ್ಮ ರಿಪೋರ್ಟರ್ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಟಿವಿ ಬೇಕು ಟಿವಿ ಬೇಕು ಅಂತ ಭಾರಿ ಪೀಡಿಸ್ತಾ ಇದ್ರು ದರ್ಶನ್, ಅದಕ್ಕಾಗಿ ಭಾರಿ ಕೋರಿಕೆಯನ್ನ ಸಲ್ಲಿಸಿದ್ರು ಅನ್ನುವಂಥದ್ದು ಮಾಹಿತಿ. ಇವತ್ತು ಎಲ್ಲ ಸೆಟ್ ಆಗಿ ಹಾಗಿದ್ರೆ ಟಿವಿ ಸೆಟ್ ಆಗಿ ಅಲ್ಲಿ ಅಳವಡಿಕೆ ಆಗ್ತಾ ಇದೆಯಾ? ಏನ್ ಸಮಸ್ಯೆಗಳಾಗಿತ್ತು? ಜೊತೆಗೆ ಈ ರೀತಿ ಬೇಡಿಕೆಯನ್ನು ಒಬ್ಬ ಆರೋಪಿ ಇಟ್ಟ ತಕ್ಷಣ ಅವರಿಗೆ ಅದನ್ನು ಒದಗಿಸಲಾಗುತ್ತಾ ಅಷ್ಟು ಸುಲಭವಾಗಿ ಹೇಗೆ?
ಪ್ರತಿಮಾ, ಈಗಾಗಲೇ ಅಂತೆ ದರ್ಶನ್ ಅವರು ಬಳ್ಳಾರಿಗೆ ಬಂದ ದಿನದಿಂದ ಕೂಡ ಒಂದಲ್ಲ ಒಂದು ಬೇಡಿಕೆಯನ್ನು ಇಡ್ತಾನೆ ಹೋಗಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಸರ್ಜಿಕಲ್ ಚೇರನ್ನು ಬೇಡಿಕೆ ಇಟ್ಟಿದ್ರು. ಅದು 3 ದಿನಗಳ ಕಾಲ ಪ್ರಕ್ರಿಯೆ ನಂತರ ಒಂದು ಸರ್ಜಿಕಲ್ ಚೇರನ್ನು ಕೊಡಲಾಗಿತ್ತು. ನೆಕ್ಸ್ಟು ಪ್ರಿಸನ್ ಕಾಲ್ ಸಿಸ್ಟಮ್ ಮೂಲಕ ಫೋನ್ನಲ್ಲಿ ತಮ್ಮ ಪತ್ನಿ ವಕೀಲ ಜೊತೆ ಮಾತನಾಡ್ತೇನೆ ಅನ್ನೋಂಥ ಮಾತನ್ನು ಹೇಳಿದರು. ಅದು ಕೂಡ ಅವಕಾಶ ಕೊಡಲಾಗಿತ್ತು. ತದನಂತರ ಟಿವಿಯನ್ನು ಕೊಡಲಾಗಿತ್ತು. ಅಂದರೆ ಕಳೆದ ಶನಿವಾರ, ಅಂದರೆ ಲಾಸ್ಟ್ ಬಿಫೋರ್ ಶನಿವಾರ ಏನಿತ್ತು ಅವತ್ತು ಅವರಿಗೆ ಟಿವಿಯನ್ನು ಕೊಡಲಾಗಿತ್ತು. ಆದರೆ ಒಂದೆರಡು ದಿನಗಳಲ್ಲಿ ಅದು ಮತ್ತೊಮ್ಮೆ ಕೆಟ್ಟು ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನು ರಿಪೇರಿಗೆ ತೆಗೆದುಕೊಂಡು ಹೋಗಲಾಗಿತ್ತು. ಅದಾದ ಬಳಿಕ ಸುದೀರ್ಘ 10 ದಿನಗಳಲ್ಲಿ 3-4 ಬಾರಿ ದರ್ಶನ್ ಅವರು ಟಿವಿಗಾಗಿ ಮತ್ತೆ ಮತ್ತೆ ಬೇಡಿಕೆ ಇಡ್ತಾಯಿದ್ರು. ಯಾಕಂದರೆ ಜೈಲಿನ ನಿಯಮಗಳ ಪ್ರಕಾರ ಒಬ್ಬ ಕೈದಿಗೆ ಟಿವಿಯನ್ನು ಕೊಡಬೇಕು, ಆದರೆ ಯಾಕೆ ನನಗೆ ನೀಡ್ತಾ ಇಲ್ಲ, ಪದೇ ಪದೇ ಯಾಕೆ ನನಗೆ ಆ ತೊಂದರೆ ಕೊಡ್ತಾ ಇದ್ದೀರಿ ಅಂದರೆ ನಾನು ಜೈಲಿನ ನಿಯಮಾವಳಿಗಳ ಪ್ರಕಾರನೇ ಕೇಳ್ತಾ ಇದ್ದೀನಿ, ಅದನ್ನು ಕೂಡ ಯಾಕೆ ಕೊಡ್ತಾ ಇಲ್ಲ ಅನ್ನೋಂಥ ಮಾತನ್ನು ಪದೇ ಪದೇ ದರ್ಶನ್ ಅವರು ಕೇಳ್ತಾರೆ. ಈ ಬಗ್ಗೆ ಸಾಕಷ್ಟು ಚರ್ಚೆ ಕೂಡ ಆಗಿತ್ತು. ಹೀಗಾಗಿ ಇವತ್ತು ಅವರಿಗೆ ರಿಪೇರಿ ಮಾಡಿದಂಥ ಆ ಟಿವಿಯನ್ನು, ಅಂದರೆ 32 ಇಂಚಿನ ಒಂದು ಟಿವಿಯನ್ನು ಆಗಲೇ ಕೊಡಲಾಗಿತ್ತು. ಅದು ಸ್ವಲ್ಪ ತಾಂತ್ರಿಕ ದೋಷ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಮತ್ತೊಮ್ಮೆ ಅದನ್ನು ರಿಪೇರಿ ಮಾಡ್ತಕ್ಕಂಥ ಕೆಲಸ ಆಗಿದೆ. ಮಧ್ಯಾಹ್ನ 1 ಗಂಟೆ ನಂತರ ಏನು ವಿಡಿಯೋ ಕಾನ್ಫರೆನ್ಸ್ ಆದ ಬಳಿಕ ಕೋರ್ಟಿನ ಕಲಾಪ ಎಲ್ಲ ಮುಗಿದ ಬಳಿಕ ದರ್ಶನ್ ಅವರ ಕೊಠಡಿಗೆ ಮತ್ತೊಮ್ಮೆ ಟಿವಿಯನ್ನು ಶಿಫ್ಟ್ ಮಾಡಲಾಗುತ್ತೆ ಅನ್ನೋಂಥ ಮಾತನ್ನು ಇಲ್ಲಿರ್ತಕ್ಕಂಥ ಸೂಪರಿಂಟೆಂಡೆಂಟ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. Pratima.
Thank you Narasimhamurthy ತಮ್ಮ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.